ನಮಸ್ಕಾರ, ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಇಟ್ಟು ಮಾಡುವಂಥ ನಮಸ್ಕಾರಗಳು. ಇವತ್ತೊಂದು ದಿವಸ ಈಗ ನಮ್ಮ ಸ್ವಾತಂತ್ರ್ಯವಾಗಿ ಅನೇಕ ವರ್ಷಗಳಾಯಿತು ನಮ್ಮ ದೇಶ. ಆ ಒಂದು ಸ್ವಾತಂತ್ರ್ಯ ನೆನಪಿಗಾಗಿ, ಆ ಒಂದು ಖುಷಿಗಾಗಿ ನಾನೊಂದು ಹಾಡು ಬರೆದಿದ್ದೆ, ದೇಶಭಕ್ತಿ ಗೀತೆಯನ್ನು ತಮ್ಮ ಮುಂದೆ ನಾನು ಪ್ರಸ್ತುತಪಡಲಿಕ್ಕೆ ಬಹಳ ಕಾತುರವನಾಗಿದ್ದೇನೆ. ಇವತ್ತು ಆತ್ಮೀಯರೇ, ಆ ಒಂದು ದೇಶಭಕ್ತಿ ಗೀತೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಆ ಒಂದು ದೇಶಭಕ್ತಿಯ ಒಂದು ಗೀತೆಯ ಶೀರ್ಷಿಕೆ ಬಂದು ಸ್ವತಂತ್ರ ಹಬ್ಬ ಮಾಡೋಣ ಬನ್ನಿ, ಸ್ವತಂತ್ರ ಹಬ್ಬ ಮಾಡೋಣ ಬನ್ನಿ. ಅದನ್ನು ಗಾಯನದ ಮೂಲಕ ತಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಈಗ ಕೇಳಿ ಅನಿಸಿಕೆ ಅಭಿಪ್ರಾಯಗಳನ್ನು ನೀವು ಹಂಚಿಕೊಳ್ಳಿ ಅಂತ ತಮ್ಮಲ್ಲಿ ಕೇಳ್ತಾ ಈಗ ಹಾಡು. ಸ್ವತಂತ್ರ ಹಬ್ಬ ಬಂತು ನೋಡಣ್ಣ, ಎಲ್ಲರೂ ಸೇರಿ ಮಾಡೋಣ ಹಬ್ಬ. ಸ್ವತಂತ್ರ ಹಬ್ಬ ಬಂತು ನೋಡಣ್ಣ, ಎಲ್ಲರೂ ಸೇರಿ ಮಾಡೋಣ ಹಬ್ಬ. ಸ್ವತಂತ್ರ ಹಬ್ಬ ಬಂತು ನೋಡಣ್ಣ, ಎಲ್ಲರೂ ಸೇರಿ ಮಾಡೋಣ ಹಬ್ಬ. ಆಗಸ್ಟ್ 15 ಮಧ್ಯರಾತ್ರಿಲಿ, ಆಗಸ್ಟ್ 15 ಮಧ್ಯರಾತ್ರಿಲಿ ಬಿಳಿಯರು ಭಾರತ ಬಿಟ್ಟು ಹೋದರು, ಬಿಳಿಯರು ಭಾರತ ಬಿಟ್ಟು ಹೋದರು. ಸ್ವತಂತ್ರ ಹಬ್ಬ ಬಂತು ನೋಡಣ್ಣ, ಎಲ್ಲರೂ ಸೇರಿ ಮಾಡೋಣ ಹಬ್ಬ. ಸ್ವತಂತ್ರ ಹಬ್ಬ ಬಂತು ನೋಡಣ್ಣ, ಎಲ್ಲರೂ ಸೇರಿ ಮಾಡೋಣ ಹಬ್ಬ. ಬ್ರಿಟಿಷರನ್ನು ಒದ್ದು ಓಡ್ಸ್ಯಾರ, ಬ್ರಿಟಿಷರನ್ನು ಒದ್ದು ಓಡ್ಸ್ಯಾರ, ಸ್ವಾತಂತ್ರ್ಯವನ್ನು ತಂದು ಕೊಟ್ಟಾರ, ಸ್ವಾತಂತ್ರ್ಯವನ್ನು ತಂದು ಕೊಟ್ಟಾರ. ಸ್ವತಂತ್ರ ಹಬ್ಬ ಬಂತು ನೋಡಣ್ಣ, ಎಲ್ಲರೂ ಸೇರಿ ಮಾಡೋಣ ಹಬ್ಬ. ಸ್ವತಂತ್ರ ಹಬ್ಬ ಬಂತು ನೋಡಣ್ಣ, ಎಲ್ಲರೂ ಸೇರಿ ಮಾಡೋಣ ಹಬ್ಬ. ಹಾಡು ಹೇಳೋಣ, ಹಾಡಿನೊಂದಿಗೆ ಕುಣಿಯೋಣ, ಹಾಡು ಹೇಳೋಣ, ಹಾಡಿನೊಂದಿಗೆ ಕುಣಿಯೋಣ. ಭಾಷಣ ಮಾಡೋಣ, ಸ್ವಾತಂತ್ರ್ಯ ದಿನ ಸ್ಮರಿಸೋಣ, ಭಾಷಣ ಮಾಡೋಣ, ಸ್ವಾತಂತ್ರ್ಯ ದಿನ ಸ್ಮರಿಸೋಣ. ಸ್ವತಂತ್ರ ಹಬ್ಬ ಬಂತು ನೋಡಣ್ಣ, ಎಲ್ಲರೂ ಸೇರಿ ಮಾಡೋಣ ಹಬ್ಬ. ಸ್ವತಂತ್ರ ಹಬ್ಬ ಬಂತು ನೋಡಣ್ಣ, ಎಲ್ಲರೂ ಸೇರಿ ಮಾಡೋಣ ಹಬ್ಬ. ತಳಿರು ತರೋಣ, ಪರಿ ಪರಿ ಕಟ್ಟೋಣ, ತಳಿರು ತರೋಣ, ಪರಿ ಪರಿ ಕಟ್ಟೋಣ, ರಂಗೋಲಿ ಹಾಕೋಣ, ರಂಗಾಗಿ ಕಾಣೋಣ, ರಂಗೋಲಿ ಹಾಕೋಣ, ರಂಗಾಗಿ ಕಾಣೋಣ. ಸ್ವತಂತ್ರ ಬಂತು ನೋಡಣ್ಣ, ಎಲ್ಲರೂ ಸೇರಿ ಮಾಡೋಣ ಹಬ್ಬ. ಸ್ವತಂತ್ರ ಬಂತು ನೋಡಣ್ಣ, ಎಲ್ಲರೂ ಸೇರಿ ಮಾಡೋಣ ಹಬ್ಬ. ಸಿಹಿ ಹಂಚೋಣ, ಖುಷಿ ಪಡೋಣ, ಸಿಹಿ ಹಂಚೋಣ, ಖುಷಿ ಪಡೋಣ. ಎಲ್ಲರಿಗೂ ನಾವು ಸ್ವಾತಂತ್ರ್ಯ ದಿನ ಶುಭಾಶಯ ಹೇಳೋಣ, ಎಲ್ಲರಿಗೂ ನಾವು ಸ್ವಾತಂತ್ರ್ಯ ದಿನದ ಶುಭಾಶಯ ಹೇಳೋಣ. ಸ್ವತಂತ್ರ ಬಂತು ನೋಡಣ್ಣ, ಎಲ್ಲರೂ ಸೇರಿ ಮಾಡೋಣ ಹಬ್ಬ. ಸ್ವತಂತ್ರ ಬಂತು ನೋಡಣ್ಣ, ಎಲ್ಲರೂ ಸೇರಿ ಮಾಡೋಣ ಹಬ್ಬ, ಎಲ್ಲರೂ ಸೇರಿ ಮಾಡೋಣ ಹಬ್ಬ, ಎಲ್ಲರೂ ಸೇರಿ ಮಾಡೋಣ ಹಬ್ಬ. ಇಲ್ಲಿವರೆಗೂ ಈ ಒಂದು ದೇಶಭಕ್ತಿ ಗೀತೆಯನ್ನು ಕೇಳಿದ ತಮ್ಮೆಲ್ಲರೂ ಕೂಡ ಈ ನಿಮ್ಮ ಪ್ರೀತಿಯ ಹುಚ್ಚರ ಪೇಟೆ ಮಾಡುವಂಥ ನಮಸ್ಕಾರಗಳು. ಸಾಧನೆಯ ಸಿದ್ಧನಾಗು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಅನೇಕ ಕನ್ನಡ ಕವಿತೆಗಳನ್ನು ಆಲಿಸಲಿಕ್ಕೆ, ನೋಡಲಿಕ್ಕೆ ಈ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ಈ ಒಂದು ತಾವೆಲ್ಲ ಹರಸಿ ಹಾರೈಸಿ ನಿಮ್ಮ ಈ ಒಂದು ಹುಚ್ಚರಪೇಟೆಯನ್ನು ಬೆಳೆಸೋದಕ್ಕೆ ತಮ್ಮೆಲ್ಲರೂ ಹೃದಯಪೂರ್ವಕ ಧನ್ಯವಾದ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.